ಈ ದಿನ ನಮಗೆ ನಡೆಸ್ಕೊಡ್ತಾ ಇರುವಂತಹ ಸಹೋದರಿ ಚೈತ್ರಾರವರು. ಇವರು ಇವರು ಏನು ಹೇಳ್ತಾರೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಅಂದರೆ ಅವರು ಚಿಕ್ಕದಾಗಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ ಇನ್ನು ಈಗ ಈಗಷ್ಟೇ ಅವರು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು ಸಹ ಎಲ್ಲ ಕಡೆ ಅವರು ಇರ್ತಾರೆ. ನಮ್ಮ ಕ್ಲೀನಿಂಗ್ ಆಗ್ಬೋದು, ಅಥವಾ ಜೆ ಕೆ ಸ್ಟಾರ್ ರೂಮ್ನಲ್ಲಾಗಬಹುದು, ರೌಂಡ್ ಟೇಬಲ್ನಲ್ಲಾಗ್ಬೋದು, ಎಲ್ಲ ಕಡೆ ತಮ್ಮ ಕಾರ್ಯವೈಖರಿಯನ್ನು ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಹೀಗೆ ತಮ್ಮ ಕಾರ್ಯವು ನಿರಂತರವಾಗಿ ಸಾಗುತ್ತಿರಲಿ ನಮ್ಮ ಥಿಯಾಸಫಿಗೆ ಅಂತ ಕೇಳ್ಕೊಳ್ತೀನಿ. ಹಾಗೆ ಇವತ್ತು ಅವರು ನಮಗೆ ಸಿ ಜಿನರಾಜದಾಸರ ಬಗ್ಗೆ ತಮ್ಮ ವಿಷಯ ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಇವರು ವೃತ್ತಿ ಪರವಾಗಿ ಹೇಳಬೇಕಂದ್ರೆ ಜೈನ್ ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ. ಪಿ ಎಚ್ ಡಿಯನ್ನು ಸಹ ಮಾಡ್ತಾ ಇದ್ದಾರೆ. ಇವರಿಗೆ ಎಲ್ಲ ಕಡೆಯೂ ಶುಭವೇ ಆಗಲಿ ಅಂತ ಕೋರುತ್ತಾ ಸ್ವಾಗತಿಸುತ್ತಿದ್ದೇನೆ.
ಧನ್ಯವಾದಗಳು ಮೇಡಮ್. ಅಜ್ಞಾನ ತಿಮಿರ ತಿಮಿರಂಧಸ್ಯ ಜ್ಞಾನಾಂಜನ ಶಲಾಕಾಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ.
ಸ್ವಲ್ಪ ಮೇಲ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಸೊ ನಾನಿವತ್ತು ಸಿ ಜಿನರಾಜ ದಾಸ ಅವ್ರ ಬಗ್ಗೆ, ಅವ್ರ ಲೈಫ್ ಬಗ್ಗೆ, ನಾವು ಅವ್ರನ್ನ ಇವತ್ತು ನೆನೆಸ್ಕೊಂಡು ಅವರಿಂದ ನಾವು ಏನು ಕಲಿಬೋದು ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಇಂಟರ್ನೆಟ್ಟಲ್ಲಿ ರಿಸರ್ಚ್ ಮಾಡಿ ಅಲ್ಲಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ಇರುವ ನಾನು ಕೊಡೋ ಏನೇ ಸಂದೇಶ ಇದ್ದರೂ ನಂದು ಸಪ್ರೇಟ್ ಆಗಿದ್ದರೆ ಹೇಳ್ತೀನಿ, ಬಟ್ ಎಲ್ಲ ನಾನು ಇಂಟರ್ನೆಟ್ಟಿಂದ ತೊಗೊಂಡು ಬುಕ್ಸ್ಗಳಿಂದ ಓದಿ ನನಗೆ ಅರ್ಥ ಆಗಿರೋದನ್ನು ಹೇಳ್ತಾ ಇದ್ದೀನಿ. ಸೊ ನಾನು ಇವಾಗ ಏನು ಹೇಳಿದ್ರು, ಇವಾಗ ಥಿಯೋಸಫಿಕಲ್ ಸೊಸೈಟಿಯಲ್ಲಿ ನಾವು ಈ ಥರ ಫಾಲೋ ಮಾಡಬೇಕು ಅಂತೆಲ್ಲ ಹೇಳ್ತೀವಲ್ಲ, ಆ ಥರ ಒಂದು ವ್ಯಕ್ತಿ ಅವ್ರ ವ್ಯಾಲ್ಯೂ ನಮಗೆ ಗೊತ್ತಾಗಿ ಅವರು ಹೇಳ್ದಂಗೆ ನಾವು ಮಾಡಿದ್ರೆ ಅದು ನಮಗೆ ಓಕೆ ವ್ಯಾಲ್ಯೂ ಇದೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ಜಿನರಾಜ್ ದಾಸ್ ಅವರು ಏನು ಹೇಳಿದ್ದಾರೆ ಅಂತ ಹೇಳೋಕ್ಕೆ ಮುಂಚೆ ಅವ್ರ ಬಗ್ಗೆ ಸ್ವಲ್ಪ ಇಂಟ್ರೊಡಕ್ಷನ್ ಕೊಡ್ತೀನಿ. ಸಿ ಜಿನರಾಜ ದಾಸ ಅವರು ನಮ್ಮ ಥಿಯೋಸಫಿಕಲ್ ಸೊಸೈಟಿಯ ಫೋರ್ತ್ ಪ್ರೆಸಿಡೆಂಟ್ ಆಗಿದ್ದರು. ಇವರು ಅರುಂದೇಲ್ ಅವರು ಆದಮೇಲೆ ಶ್ರೀರಾಮ್ ಅವ್ರ ಮುಂಚೆ ಇದ್ದರು. ಸೊ ಇವರು ಬೇಸಿಕ್ಲಿ ಶ್ರೀಲಂಕಾ ಸೆಲೋನ್ ಅಲ್ಲಿ ಬುದ್ಧಿಸ್ಟ್ ಫ್ಯಾಮಿಲಿಯಲ್ಲಿ ಹುಟ್ ಜನ್ಮ ಆಗಿತ್ತು. ಅವ್ರನ್ನ ಫಸ್ಟ್ ಸಿ ಡಬ್ಲ್ಯೂ ಲೆಡ್ಬೀಟರ್ ಅವರು ಅಮೆರಿಕಾಗೆ ಇಂಗ್ಲೆಂಡಲ್ಲಿ ಸಾರಿ ಇಂಗ್ಲೆಂಡಲ್ಲಿ ಓದೋದಕ್ಕೆ ಕರ್ಕೊಬರ್ತಾರೆ. ಹೇಗೆ ಅಂದರೆ ಅವರು ಒಂದು ಕತೆ ಇದೆ, ಅದರಲ್ಲಿ ಅವರು ಈಜ್ಕೊಂಡು ಶಿಪ್ ಹತ್ತಿ ಸಿ ಡಬ್ಲ್ಯೂ ಲೆಡ್ಬೀಟರ್ ಅವ್ರ ಜೊತೆ ಹೋಗಿ ಸೆನೆಟ್ ಅವರು ಇದ್ದಾರೆ, ಅವರು ಸೆನೆಟ್ ಅವರ ಮಗ ಹಾಗೂ ಜಿನರಾಜ್ ದಾಸ್ ಅವರು ಇಬ್ಬರು ಜೊತೆಯಲ್ಲೇ ಅವರು ಕಲಿ ಕಲ್ತ್ಕೊಂಬರ್ತಾರೆ. ಸೊ ಅವರು ಕೇಂಬ್ರಿಡ್ಜಲ್ಲಿ ಅವರ ಎಜುಕೇಷನ್ ಆಗಿದೆ. ಇವ್ರದ್ದು ಗ್ರ್ಯಾಜುಯೇಷನ್ ಎಲ್ಲ ಓರಿಯೆಂಟಲ್ ಲ್ಯಾಂಗ್ವೇಜಸ್ ಅಂತ ಹೇಳ್ತಾರೆ. ಓರಿಯೆಂಟಲ್ ಲ್ಯಾಂಗ್ವೇಜಸ್ ಅಂದರೆ ಏಷ್ಯನ್ ಕಂಟ್ರೀಸಲ್ಲಿ, ಅಮೆ ಅಮೆರಿಕನ್ ಅಲ್ಲದೆ Asian countries like ಕೊರಿಯಾ, ಇಂಡಿಯಾ ಇಂಡಿಯನ್ನು ಈ ಥರ ಇದ್ರ ಬಗ್ಗೆ, ಚೈನಾ, ಮಂಗೋಲಿಯಾ ಈ ದೇಶಗಳಲ್ಲಿ ಯಾವ ಥರ ಭಾಷೆಗಳು ಅದ್ರ ಬಗ್ಗೆನೂ ಮಾಡಿದ್ದಾರೆ. ಮತ್ತು ಲಾ ಕೂಡ ಓದಿದ್ದಾರೆ. ಯುರೋಪಿಯನ್ ಲ್ಯಾಂಗ್ವೇಜಸ್ಸು ಇವ್ರಿಗೆ ತುಂಬ ಚೆನ್ನಾಗಿ ಬರ್ತಿತ್ತು. ಸ್ಪ್ಯಾನಿಷು, ಪೋರ್ಚುಗೀಸು ಅನ್ನೋ ಭಾಷೆಗಳಲ್ಲೆಲ್ಲ ಅವರು ಭಾಷಣಗಳು ಕೊಡ್ತಾಯಿದ್ರು. ಸೌತ್ ಅಮೆರಿಕಾದಲ್ಲಿ ಎಲ್ಲ ಹೋದಾಗ ಅವ್ರು ಕೊಟ್ಟಿರೋ ಭಾಷಣಗೆ ಇನ್ಸ್ಪೈರ್ ಆಗಿ ಎಷ್ಟೋ ಜನ ಜಾಯಿನ್ ಆಗಿದ್ದು ಉಂಟು. ಅದರಲ್ಲಿ ಕೆಲವು ರೆಕಗ್ನೈಸ್ಡ್ ಪೀಪಲ್ ಅಂದರೆ ಒಂದು ಫೇಮಸ್ ಸರ್ಜನ್ ಒಬ್ಬರು ಇದ್ದಾರೆ, ಅವರನ್ನು ಕೂಡ ಅಲ್ಲಿ ಸೇರಿಸಿರ್ತಾರೆ. ಮತ್ತು ಸೌತ್ ಅಮೆರಿಕಾದಲ್ಲಿ ಅವ್ರದ್ದೊಂದು ಸಂಸ್ಥೆ ನಡೆಯೋದಕ್ಕೆ, ಥಿಯೋಸಫಿಕಲ್ ಸೊಸೈಟಿ ಇದಕ್ಕೆ ಇವರು ಒಬ್ಬರು ಕಾರಣ ಆಗ್ತಾರೆ. ಇಷ್ಟೇ ಅಲ್ಲದೆ ಇವರು ಚಿಕ್ಕ ವಯಸ್ಸಿಂದನೇ ಅವ್ರಿಗೊಂದು ದಿವ್ಯ ಜ್ಞಾನ ಇತ್ತು. ಅಂದರೆ ಯೂಶ್ವಲಿ ಆಸ್ಟ್ರಲ್ ಪ್ಲೇನಲ್ಲಿ ಇಲ್ಲ ಕಾಮಲೋಕದಲ್ಲಿ ಇರಬೇಕಂದ್ರೆ ಯೂಶ್ವಲಿ ಕಣ್ಣು ಮುಚ್ಕೊಂಡು ನಾ ಯಾರೇ ಆಗಲಿ ಪ್ರಯತ್ನ ಮಾಡಬೇಕು. ಬಟ್ ಇವ್ರಿಗೆ ಕಣ್ಣು ತೆಗೆದೇ ಅವ್ರಿಗೆ ನೋಡ್ಬೋದಿತ್ತು ಯಾವುದನ್ನೇ ವಸ್ತುಗಳಾಗಲಿ. ಆ ಸ್ಪೆಷಲ್ ಕ್ವಾಲಿಟೀಸ್ ಇರೋದ್ರಿಂದ ಇವರು ಒಂದು ಒಂದು ನೋಬೆಲ್ ಪ್ರೈಸ್ ವಿನ್ನರ್ ಒಬ್ಬರು ಇದ್ದಾರೆ, ಫ್ರ್ಯಾಂಕ್ ಆಸ್ಟನ್ ಅಂತ. ಅವರು ನ್ಯೂಕ್ಲಿಯರ್ ಮೆಡಿಸನ್ ರಿಲೇಟೆಡಲ್ಲಿ ಐಸೋಟೋಪ್ಸ್ ಅಂತ ಒಂದು ಟರ್ಮ್ ಬರುತ್ತೆ. ಯಾವುದೇ ಎಲಿಮೆಂಟ್ ತೊಗೊಂಡ್ರು ಅದರಲ್ಲಿ ಬೇರೆ ಬೇರೆ ವರ್ಷನ್ಸ್ ಇರ್ತವೆ. ಈಗ ಅವು ಏನಕ್ಕೆ ಯೂಸ್ ಆಗ್ಬೋದು ಅಂತ ಯಾರಿಗಾದ್ರೂ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ, ರೇಡಿಯೋ ಆ್ಯಕ್ಟಿವ್ ಐಸೋಟೋಪ್ಸು ಅಂತ ಇರುತ್ತೆ. ರೇಡಿಯೋ ಆ್ಯಕ್ಟಿವ್ ಅಂದರೆ ಅದು ಇವಾಗ ಮಹಾಯುದ್ಧ ನಡೀತು, ಆವಾಗೊಂದು ಬ್ಲಾಸ್ಟ್ ಆಗಿ ಆ ವೇವ್ಸ್ ಎಲ್ಲ ದೇಶಗಳಲ್ಲಿ ಎಫೆಕ್ಟ್ ಆಯಿತು ಜಪಾನಲ್ಲಿ ವರ್ಲ್ಡ್ ವಾರ್ ಟೈಮಲ್ಲಿ. ಸೊ ಆ ಥರ ಅದು ರೇಡಿಯೋ ಆ್ಯಕ್ಟಿವ್. ಇವರು ನಾನ್ ರೇಡಿಯೋ ಆ್ಯಕ್ಟಿವ್ ಅಂತ ಒಂದು ಎಲಿಮೆಂಟ್ ಇರುತ್ತೆ, ಅದರದ್ದು ಐಸೋಟೋಪ್ಸ್ನ ಥಿಯೋರಿಟಿಕಲಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಅಂದರೆ ಇವರು ಲ್ಯಾಬಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಲಿಲ್ಲ, ಥಿಯರಿಯಲ್ಲಿ ಅವ್ರು ಎಕ್ಸ್ಪ್ಲೈನ್ ಮಾಡಿದರು. ಇದನ್ನು ಆಧಾರ ಮಾಡಿಕೊಂಡು ಇದು ಜಿನರಾಜ್ ದಾಸ್ ಅವರು ಇದನ್ನು ಥಿಯೋರಿಟಿಕಲ್ ಆಗಿ ತೋರಿಸಿರ್ತಾರೆ. ಅಕಲ್ಟ್ ಕೆಮಿಸ್ಟ್ರಿ ಅವ್ರದ್ದು ಬುಕ್ಕಲ್ಲಿ ಅಕಲ್ಟ್ ಇನ್ವೆಸ್ಟಿಗೇಷನ್ ಅಂತ ಬುಕ್ ಇದೆ, ಆ ಬುಕ್ಸಲ್ಲಿ ಹೇಳಿರೋದು ಥಿಯೋರಿಟಿಕಲ್ ಆಗಿದೆ. ಇದಕ್ಕೆ ಪ್ರೂಫ್ ಪ್ರಾಕ್ಟಿಕಲ್ ಆಗಿ ಒಂದು ನೋಬೆಲ್ ಪ್ರೈಸ್ ವಿನ್ನರು ಇದನ್ನು ಆಧಾರವಾಗಿ ತೊಗೊಂಡಿದ್ರು. ಇದು ಒಂದು ಎಕ್ಸಾಂಪಲ್ ಯಾಕೆ ಇವರು ಇಷ್ಟು ಇಂಪಾರ್ಟೆಂಟು ಅಂತ ಹೇಳೋದು. ಇವರು ಥಿಯೋಸಫಿಕಲ್ ಸೊಸೈಟಿಗೆ ಸೇರೋಕ್ಕೆ ಸೇರಿದಾಗ ಅವ್ರು ಯೂಶಲಿ ಆ್ಯನಿ ಬೆಸೆಂಟ್ ಅವರು ಎಲ್ಲ ಇದ್ದಾಗ, ಆ್ಯನಿ ಬೆಸೆಂಟ್ ಅವರು ಪ್ರೆಸಿಡೆಂಟ್ ಆಗಿದ್ದಾಗ ಇವರು ವೈಸ್ ಪ್ರೆಸಿಡೆಂಟ್ ಆಗಿದ್ದರು. ಇವ್ರಿಗೆ ಕೆಲವು ಇಂಪಾರ್ಟೆಂಟ್ ಕೆಲಸಗಳು ಕೊಟ್ಟಿದ್ದರು. ಏನು ಜೆ ಕೆ ಅವ್ರಿಗೆ ಟ್ರೈನಿಂಗ್ ಕೊಡೋವಾಗ ಇವರೂ ಒಬ್ಬರಾಗೆ ಟ್ರೈನಿಂಗ್ ಇನ್ಚಾರ್ಜ್ ಆಗಿ ಕೊಟ್ಟಿದ್ದರು. ಬಟ್ ಇವರು ಸ್ವಲ್ಪ ಡಿಸಿಪ್ಲಿನ್ ಇರ್ತಾ ಇರಲಿಲ್ಲ, ಯಾರಿಗೆ ಇವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಇದೆಲ್ಲ ಮಾಡೋಕ್ಕೆ. ಆಮೇಲೆ ಸ್ವಲ್ಪ ದಿವಸಗಳಾದ್ಮೇಲೆ ಅದರಲ್ಲೂ ಅವ್ರಿಗೆ ತುಂಬ ಕಷ್ಟ ಆಗ್ತಿತ್ತು. ಆ ಒಂದು ವ್ಯಕ್ತಿಗೆ ಟ್ರೈನಿಂಗ್ ಕೊಡೋವಾಗ ಕೂಡ ಅವ್ರಿಗೆ ಸ್ವಲ್ಪ ಡಿಸಿಪ್ಲಿನ್ ಇರಬೇಕಿತ್ತು.
ಸೊ ಅಲ್ಲಿ ಸ್ವಲ್ಪ ಕಷ್ಟಗಳು ಪಟ್ಟು ಅದರಲ್ಲಿ ಕಲ್ತಿರೋದ್ರ ಮೇಲೆ ಒಂದು ಪುಸ್ತಕ ಕೂಡ ಇದೆ, ಆರ್ಟಿಕಲ್ ಗಾಡ್ ಆಫ್ ಚೈನ್ಸ್ ಅಂತ. ಆಮೇಲೆ ಇವರು ದಿವ್ಯಜ್ಞಾನ ಇರೋವಾಗ ಒಂದು ಅವರು ಸ್ಟೂಡೆಂಟ್ ಆಗಿರ್ತಾರಲ್ಲ ಕೇಂಬ್ರಿಡ್ಜಲ್ಲಿ, ಆವಾಗ ಏನಾಯಿತು ಅವ್ರಿಗೆ ಪದ್ಧತಿ ಯೂಶಲಿ ಅಲ್ಲಿ ಕೇಂಬ್ರಿಡ್ಜ್ ಕಾಲೇಜಲ್ಲಿ ಹೇಗೆ ಹೇಳ್ಕೊಡ್ತಾಯಿದ್ರು, ಇವರು ಹೇಗೆ ಕಲಿತಾಯಿದ್ರು, ಅವ್ರಿಗೆ ಅಷ್ಟು ಸೆಟ್ ಆಗ್ತಾ ಇರಲಿಲ್ಲ. ತುಂಬ ಕಷ್ಟಪಟ್ಟು ಯಾರಿಗೂ ಕಾಣ್ದಿರನೇ ಅವರು ತುಂಬ ನೋವು ಪಡ್ತಾಯಿದ್ರು. ನಾನು ಇವಾಗ ಹೇಳೋ ಒಂದೊಂದು ಘಟನೆಗಳು ಲಾಸ್ಟಲ್ಲಿ ಒಂದು ಸ್ಮಾಲ್ ಪೊಯಮ್ ಥರ ಅವರು ಬರೆದಿದ್ದಾರೆ, ಅದಕ್ಕೆ ಲಿಂಕ್ ಲಿಂಕ್ ಮಾಡ್ತೀನಿ. ಸೊ ಇವರು ಅಲ್ಲಿದ್ದಾಗ ತುಂಬ ಹೇಗೆ ಜನ ಕಲಿತಾ ಇರೋ ರೀತಿ ಬೇರೆ ಇದೆ, ನನ್ನ ಅರ್ಥ ಮಾಡ್ಕೊಳ್ಳೋದು, ನನ್ನ ದಿವ್ಯಜ್ಞಾನನೇ ಅರ್ಥ ಮಾಡ್ಕೊಳ್ಳೋ ರೀತಿನೇ ಡಿಫ್ರೆಂಟ್ ಆಗಿದೆ ಅನ್ನೋದ್ರ ಮೇಲೆ ಅವರು ಸ್ವಲ್ಪ ವರಿ ಇತ್ತು. ಆವಾಗ ಸಿ ಡಬ್ಲ್ಯೂ ಲೆಡ್ಬೀಟರ್ ಅವರು ಅವ್ರಿಗೆ ಕೆಲವು ಬುಸ್ ಬುಕ್ಸ್ ಸಜೆಸ್ಟ್ ಮಾಡಿದ್ದು, ಅದು ರಸ್ಕಿನ್ ಅಂತ, ಬುಕ್ಸ್ ಆಫ್ ರಸ್ಕಿನ್ ಅಂತ. ಅದರಲ್ಲಿ ಅವ್ರಿಗೆ ಸ್ವಲ್ಪ ಮೋಟಿವೇಶನ್ಸ್ ಎಲ್ಲ ಸಿಗ್ತಿತ್ತು. ಆಮೇಲೆ ಅವ್ರಿಗೆ ಬೆಳಗ್ಗೆ ಮಾರ್ನಿಂಗ್ ಸ್ಟಾರ್ ಬಗ್ಗೆ ಪೂಜೆ ಇವೆಲ್ಲ ಹೇಳ್ಕೊಟ್ಟಿದ್ರು. ಸೊ ಇದನ್ನೆಲ್ಲ ಇಟ್ಕೊಂಡು ಅವರು ಸ್ವಲ್ಪ ಡೆವಲಪ್ ಆಗಿ ಫೇಸ್ ಮಾಡಿದ್ರು ಆ ಚಾಲೆಂಜಸ್. ಮತ್ತು ಅವ್ರದ್ದು ಕೆಲವು book direct and indirect paths ಅಂತ ಇದೆ. ಈ ಜರ್ನಿ ನಡೀತಲ್ಲ ಕೇಂಬ್ರಿಡ್ಜಲ್ಲಿ, ಅದ್ರ ಬಗ್ಗೆ ಆಧಾರದ ಮೇಲೆ ಅವರು ಈ ಪುಸ್ತಕನನ್ನು ಕೂಡ ಬರೆದಿದ್ದಾರೆ. ಇನ್ನೂ ಕೆಲವು ವಿಷಯ ಇವರು ಹುಟ್ಟಿದ್ದು ಹದಿನಾರು ಡಿಸೆಂಬರ್ ಸಾವಿರದ ಎಂಟುನೂರ ಎಪ್ಪತ್ತೈದಲ್ಲಿ. ಸೊ ಇವಾಗೆ ನೂರೈವತ್ತು ವರ್ಷ ಆಗಿರತ್ತೆ ಅವರು ಶ್ರೀಲಂಕಾದಲ್ಲಿ. ಸೊ ಇವರು ಡಿಗ್ರಿ ಓರಿಯೆಂಟಲ್ ಲ್ಯಾಂಗ್ವೇಜ್ ಅಂತ ಎಲ್ಲ ಹೇಳಿದೆ. ಇವರು ಯೂಶಲಿ ಎವ್ರಿ ಇಯರ್ ಕನ್ವೆನ್ಷನ್ ನಡೆದಾಗ ಅವರು ಜಾಯಿನ್ ಆದಾಗಿಂದ ಪ್ರತಿ ವರ್ಷ ಬಂದು ಏನಾದರೂ ಒಂದು ಕನ್ವೆನ್ಷನಲ್ಲಿ ಅವ್ರದ್ದೇ ಒಂದು ಲೆಕ್ಚರ್ ಕೂಡ ಇರ್ತಿತ್ತು. ಇವರ ಪತ್ನಿ ಮಿಸ್ ಡಾರ್ತಿ ಎಂ ಗ್ರಹಮ್ ಅಂತ. ಇವರು ಮತ್ತು ಅನಿ ಬೆಸೆಂಟು ಮತ್ತು ಮಾರ್ಗರೆಟು ಅವರೆಲ್ಲನೂ ಹೆಣ್ಮಕ್ಳಿಗೆ, ಹೆಂಗಸರಿಗೆ ತುಂಬ ಒಳ್ಳೆ ಸಪೋರ್ಟ್ ಮಾಡೋರು. ಇದರ ಇಂಟೆನ್ಷನಿಂದ ವುಮೆನ್ಸ್ ಇಂಡಿಯನ್ ಅಸೋಸಿಯೇಷನ್ ಅನ್ನೋದನ್ನು ಕೂಡ ಸ್ಟಾರ್ಟ್ ಮಾಡಿದರು. ಯೂಶಲಿ ಇದರ ಜಿನರಾಜ್ ದಾಸ್ ಅವರು ಆದಷ್ಟು ಹೆಣ್ಣು ಮಕ್ಕಳಿಗೆ ತುಂಬ ಪ್ರೋತ್ಸಾಹ ಕೊಡೋರು. ಅವರು ಎಷ್ಟೋ ಪುಸ್ತಕಗಳಲ್ಲಿ ಮಕ್ಕಳನ್ನ ಬಗ್ಗೆ ಎನ್ಕರೇಜ್ ಮಾಡಿದ್ದಾರೆ, ಹಾಗೆ ಹೆಣ್ಮಕ್ಳಿಗೂ ಎನ್ಕರೇಜ್ ಮಾಡಿದ್ದಾರೆ. ಅದರಲ್ಲಿ ಕೆಲವು ಏನು ಹೇಳಿದ್ದಾರೆ ಅಂದರೆ, ನಾವು ಗಂಡು ಹೆಣ್ಣು ಸಮಾನೆ, ಆದರೆ ಹೆಣ್ಣು ಮಕ್ಕಳ ಹೆಣ್ಣುತನ ಜಾಸ್ತಿ ಆದಷ್ಟು ಗಂಡಿಗೆ ಶ್ರೇಯಸ್ಸು ಅಂತ. ಈ ಕಾಲಕ್ಕೆ ನಾವೇನು ತಗೋಬೇಕಂದ್ರೆ ಹೆಣ್ಣು ಮಕ್ಕಳು ಹೆಣ್ಮಕ್ಳಾಗಿರೋಕ್ಕೆ ಕಷ್ಟ ಆಗ್ತಿದೆ. ಏ ಗಂಡು ಮಕ್ಕಳ ಜವಾಬ್ದಾರಿಗಳನ್ನು ಕೂಡ ಹೆಣ್ಣು ಮಕ್ಕಳು ತಗೊಳ್ತಾ ಇದ್ದಾರೆ. ಸೊ ಅದಕ್ಕೆ ಹೇಳ್ತಾರೆ, ಯಾವಾಗ ನಾವು ಅವ್ರಿಗೆ ಹೆಣ್ಣುತನ ಅವ್ರಿಗಿರೋಂಥ ಶಕ್ತಿಗಳನ್ನು ನಾವು ಜಾಸ್ತಿ ಮಾಡ್ತೀವಿ, ಆವಾಗ ಗಂಡಿನ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ ಅಂತ ಅವರು ಸ್ಪೆಸಿಫಿಕ್ ಆಗಿ ಬರೆದಿದ್ದಾರೆ. ಇವರು.
ಥಿಯೋಸಫಿಕಲ್ ಸೊಸೈಟಿಯಲ್ಲಿ ಇದ್ದಾಗ ಆರ್ಕೈವ್ ಆಗಿದ್ದರು. ಆರ್ಕೈವ್ ಲೈಬ್ರರೀಸಲ್ಲಿ ಎಲ್ಲ ಸ್ಟೋರ್ ಮಾಡುವಂಥದ್ದು ಅಂಥವರು ಆಗಿದ್ದರು. ಇವರು ಪ್ರೆಸಿಡೆಂಟ್ ಆಗಿದ್ದಾಗ ಕೆಲವು ಗ ಕಷ್ಟಗಳಿತ್ತು. ಏನು ಅಂದರೆ, ಆವಾಗ ತಾನೇ ಯುದ್ಧ ಆಗಿತ್ತು, ಮಿಲ್ಟ್ರಿ ಅವ್ರು ಬರೋದಾಗ್ತಿತ್ತು, ಅಲ್ಲಿನ ಲೋಕಲ್ ಜನಗಳು ಬರೋರು, ಮತ್ತು ಕೆಲಸದವ್ರು ಸಿಗದೆ ಇರೋದೆಲ್ಲ ಕಷ್ಟ ಇತ್ತು. ಇಂಥ ಕಷ್ಟಕರ ಜ ಟೈಮಲ್ಲಿ ಕೂಡ ಇವರು ಇಂಟರ್ನ್ಯಾಷನಲ್ ಲೆವೆಲ್ ಹೆಡ್ ಕ್ವಾರ್ಟರ್ಸ್ನ ಮೇಂಟೈನ್ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದರು. ಅದನ್ನು ರೆಕಗ್ನೈಸ್ ಮಾಡೋಕ್ಕೆ ಅವ್ರು ಪ್ರಯತ್ನ ಮಾಡ್ತಿದ್ರು. ಇಲ್ಲಿ ಅಡಿಯಾರಲ್ಲಿ ಒಂದು ಸ್ಕೂಲ್ ಆಫ್ ವಿಸ್ಡಮ್ ಅಂತ ಇದೆ. ಸ್ಕೂಲ್ ಆಫ್ ವಿಸ್ಡಮ್ ಅಂದರೆ ನಾವು ಇವಾಗ ನಡೀತಾ ಇದೆ ಅದೂ, ಅದು ನೈನ್ಟೀನ್ ಫಾರ್ಟಿ ನೈನಲ್ಲಿ ಅಡಿಯಾರಲ್ಲಿ ಇವರು ಇದಕ್ಕೆ ಸ್ಟಾರ್ಟ್ ಮಾಡಿಸಿದ್ದು. ಏನಿದು ಸ್ಕೂಲ್ ಆಫ್ ವಿಸ್ಡಮ್ ಅಂದರೆ, ಯಾರು ಬೇಕಾದರೂ, ಯುವಕರಾಗಲಿ, ವಯಸ್ಸಾದವರಾಗಲಿ, ಯಾರೇ ಆಗಲಿ, ಏನಾದರೂ ಥಿಯೋಸಫಿಕಲ್ ಸೊಸೈಟಿಯ ಪುಸ್ತಕಗಳನ್ನು ಓದಿ ಜ್ಞಾನ ಪಡಿಬೇಕು ಅಂದರೆ ಈ ಸ್ಕೂಲ್ ಆಫ್ ವಿಸ್ಡಮ್ಗೆ ಹೋಗ್ಬೋದು. ಒಂದು ವಾರ ಆ ಥರ ಟೈಮ್ ಟೇಬಲ್ ಥರ ಇರುತ್ತೆ, ಕ್ಲಾಸಸ್ ಥರ ಹೋಗಿ ಎಕ್ಸ್ಪರ್ಟ್ಸ್ ಬರ್ತಾರೆ, ಎಲ್ಲ ದೇಶಗಳಿಂದ ಬರ್ತಾರೆ. ಎಷ್ಟು ಅಲ್ಲಿ ಇರತ್ತೆ, ಟೈಮ್ ಟೇಬಲ್ ಕೊಡ್ತಾರೆ. ಇವಾಗಲೂ ಈಗಲೂ ನಡೀತಾ ಇದೆ. ಸೊ ಕನ್ವೆನ್ಷನ್ ಇಲ್ಲದೇ ಇದ್ದಾಗ ಬೇರೆ ಟೈಮಲ್ಲಿ ಸ್ಕೂಲ್ ಆಫ್ ವಿಸ್ಡಮಲ್ಲಿ ನಮಗೆ ಏನಾದರೂ ಕಲಿಬೇಕು ಅಂದರೆ ಥಿಯೋಸಫಿಕಲ್ ಸೊಸೈಟಿ ಬಗ್ಗೆ ಅಲ್ಲಿ ನಡೆಯುತ್ತೆ. ಇದು ನನಗೂ ಕೂಡ ರೀಸೆಂಟಾಗಿ ಗೊತ್ತಾದ ಇನ್ಫಾರ್ಮೇಷನ್, ಬಟ್ ಇದು ಎಷ್ಟೋ ವರ್ಷಗಳಿಂದ ನಡೀತಾ ಇದೆ. ಇವ್ರಿಗೆ ಪ್ಲಾಂಟ್ಸ್, ಗಿಡ ಮರಗಳ ಬಗ್ಗೆ ಪ್ರೀತಿ ಜಾಸ್ತಿ. ಇವ್ರಿಗೆ ಮ್ಯೂಸಿಕ್ಕು, ಆರ್ಟು ಅನ್ನೋದೆಲ್ಲ ತುಂಬ ಇಷ್ಟ ಇತ್ತು. ಇವರು ಎಷ್ಟೋ ಭಾಷೆಗಳಲ್ಲಿ ಮಾತಾಡೋದು ಅವ್ರದ್ದು ಒಂದು ರೆಕಗ್ನೇಷನ್ ಅಂದರೆ, ಇವರು ಇಂಟರ್ನ್ಯಾಷನಲ್ ಫೆಲೋಶಿಪ್ ಒಂದು ಇತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿ. ಅದ್ರ ಅಂದರೆ ಫೆಲೋಶಿಪ್ ಯೂಶ್ವಲಿ ಏನು ಕೊಡ್ತಾರೆ ಅಂದರೆ, ತುಂಬ ಎಕ್ಸ್ಪರ್ಟ್ ಇರೋರು ಏನಾದರೂ ಕಾಂಟ್ರಿಬ್ಯೂಷನ್ ಮಾಡ್ತಾರೆ ಅಂತ. ಈ ನಾಲೆಜ್ ಮೇಲೆ ಅವರು ಮಕ್ಕಳ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದಾರೆ. ದಿವ್ಯಜ್ಞಾನ ಇರೋದು ಅವರು ಆರ್ಟು, ಲವ್, ಬ್ಯೂಟಿ, ಸೌಂದರ್ಯ, ಪ್ರಕೃತಿ ಸೌಂದರ್ಯ ಇವುಗಳೆಲ್ಲ ಅರ್ಥ ಮಾಡ್ಕೊಂಡವರು ಮನುಷ್ಯರ ಬಗ್ಗೆನೂ ಸ್ವಲ್ಪ ಆಳವಾಗಿ, ಸ್ಪೆಷಲಿ ಮಕ್ಕಳ ಬಗ್ಗೆ ಕೆಲವು ವಿಷಯಗಳನ್ನು ಹೇಳಿದರು. ಸೊ ಅದು ನಾನು ನೆಕ್ಸ್ಟ್ ಬರ್ತೀನಿ. ಆದರೆ ಫಸ್ಟ್ ನಾವು ಪ್ಲ್ಯಾಂಟ್ಸ್ ಬಗ್ಗೆ ಮಾತಾಡೋಣ. ಇವರು ಪ್ಲ್ಯಾಂಟ್ಸ್ ಬಗ್ಗೆ ಏನು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಅಂತಂದರೆ, ಇವರು ಎಷ್ಟೋ ದೇಶಗಳಿಂದ, for example Mexico, Costa Rica, Brazil, Panama ಇಂಥ ಕಡೆ ತುಂಬ ಶ್ರೇಷ್ಠವಾದ ಗಿಡಗಳನ್ನು ತರಿಸಿ, ಮತ್ತು ಎಲ್ಲ ದೇಶಗಳಲ್ಲಿ ಆಲ್ಮೋಸ್ಟ್ ಐವತ್ತು ದೇಶಗಳ ಮೇಲೆ ಮಣ್ಣು ತಗೊಬಂದು ಅಡಿಯಾರಲ್ಲಿ ಇಟ್ಟಿರ್ತಾರೆ. ಅಲ್ಲಿ ಎಲ್ಲ ದೇಶಗಳ ಐಕ್ಯತೆ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ಫೌಂಡರ್ಸ್ ಅವೆನ್ಯೂ ಅಂತ ನಿಮಗೆ ಏನಾದರೂ ನೋಡಿದ್ರೆ ಅಲ್ಲಿ ಅಡಿಯಾರ್ಗೆ ಹೋದಾಗ ಗೊತ್ತಾಗತ್ತೆ. ಸೊ ಇವರು ಅದಕ್ಕೆ ಸಿಲ್ವರ್ ಜೂಬ್ಲಿ ಸೆಲೆಬ್ರೇಷನ್ ನಡೀತು ಅಡಿಯಾರಲ್ಲಿ, ಆವಾಗ ಇದು ಮಾಡಿದ್ದು. ಈಗ ನೂರ ಐವತ್ತನೇದು. ಸೊ ಹೀಗೆ ನಾನು ಒಂದು ಇನ್ಫಾರ್ಮೇಷನ್ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗಲೂ ಕೂಡ ಈ ವರ್ಷ ನೂರೈವತ್ತನೇ ಕನ್ವೆನ್ಷನ್ ಇರೋದ್ರಿಂದ ಎಲ್ಲ ದೇಶಗಳಲ್ಲಿ ಯಾವ ಯಾವ ದೇಶಗಳಲ್ಲಿ ಪವಿತ್ರವಾದ ನೀರಿದೆ ಅದನ್ನು ನೀವು ಕೊಟ್ಟರೆ, ಯಾರು ಇವಾಗ ಅಡಿಯಾರ್ಗೆ ಹೋಗ್ತಿದ್ದಾರೆ ಅಲ್ಲಿ ಕೊಟ್ಟರೆ ಅವರಲ್ಲಿ ಇಟ್ಟು ಒಂದು ರಿಚುವಲ್ ಥರ ಮಾಡ್ತಾರಂತೆ. ಸೊ ನಿಮಗೂ ಏನಾದರೂ ಇದ್ದರೆ ಒಂದು ಲೀಟರ್ ವಾಟರ್ ಬಾಟಲ್ ಇದ್ದರೆ ನಮ್ಮ ಯಾರು ಬರ್ತಾರೆ ಅವ್ರ ಕೈಗೆ ಕೊಟ್ಟು ಕಳಿಸಿ before twenty fifth of December, ಯಾರು ಟ್ರಾವೆಲ್ ಮಾಡ್ತಾರೋ ಅವ್ರಿಗೆ. ಮತ್ತು ಇದು ಒಂದು ನಾವು ನೆನಪಲ್ಲಿ ಇಟ್ಕೋಬೇಕಾಗಿದ್ದು, ಇನ್ನು ಪ್ರಾಣಿಗಳ ಬಗ್ಗೆ ಅವರು ಏನಾದರೂ ತಿಳ್ಕೊಬೋದಾ ಅಂತಂದರೆ, ಪ್ರಾಣಿಗಳಲ್ಲಿ ಅವ್ರದ್ದು ತುಂಬ ರೆಕಗ್ನೈಸ್ಡ್ ಕಥೆನೇ ಇದೆ. ಅದು ಒಂದು ಬೆಕ್ಕು ಮರಿ, ಅವರೊಂದು ಬೆಕ್ಕು ಮರಿನ ಸಾಕ್ತಿದ್ರಂತೆ. ಆ ಟೈಮಲ್ಲಿ ಚಳಿ ಜಾಸ್ತಿ ಇತ್ತು. ಅವರು ಅವರು ಕಾಪಾಡ್ಕೊಳ್ಳೋಕ್ಕೆ ಜನರು ಬೆಕ್ಕುನ ಬಿಟ್ಟು ಬಿಟ್ಟು ಹೋಗ್ತಾಯಿದ್ರು. ಆ ಬೆಕ್ಕು ಒಂದು ಕಡೆ ಕಾಣಿಸ್ತು ಅವ್ರಿಗೆ. ಅವ್ರು ಅದನ್ನು ತೊಗೊಬಂದು ಮನೆಯಲ್ಲಿ ಸಾಕಿ ಅವ್ರ ಜೊತೆ ಒಂದು ಕಂಪ್ಯಾನಿಯನ್ ಆಗಿ ಅವರೆಲ್ಲೋದ್ರು ತುಂಬ ಕಡೆ ಹೋಗೋದು, ಅದು ಅವ್ರು ಬರೋವರೆಗೂ ಕಾಯೋದು, ಆ ಥರ ಎಲ್ಲ ಪ್ರೀತಿಯಿಂದ ತೋರಿಸ್ತಿದ್ರಂತೆ. ಅದಕ್ಕೆ ಅದು ಸತ್ತು ಟ್ಯೂಮ ಟ್ಯೂಮರ್ ಬರುತ್ತೆ. ಟ್ಯೂಮರ್ ಬಂದು ಸತ್ತೋದಾಗ ಅವರೊಂದು ಹೇಳ್ತಾರೆ, ನಾನು ಅದಕ್ಕೇನೇನು ಕೊಡಬೇಕೋ ಎಲ್ಲ ಕೊಟ್ಟಿದ್ದೀನಿ. ಅವ್ರಿಗೆ ದಿವ್ಯಜ್ಞಾನ ನೋಡೋದು ಗೊತ್ತಿತ್ತಲ್ಲ ಅವ್ರಿಗೆ, ಅದ್ರ ಬಗ್ಗೆ ಅದು ಎಲ್ಲೋಯ್ತು, ಅದು ಹೇಗೆ ಬಂತು, ಆ ಗ್ರೂಪ್ ಸೋಲ್ ಹೇಗಿತ್ತು, ಅದನ್ನು ಕೂಡ ಅವರು ಅಬ್ಸರ್ವ್ ಮಾಡಿದ್ರಂತೆ. ಸೊ ನಮಗೆ ಪ್ರಾಣಿಗಳ ಬಗ್ಗೆ ನಾನು ಹುಡುಕಿದಾಗ ಇವ್ರದ್ದು ಇಷ್ಟು ಇನ್ಫಾರ್ಮೇಷನ್ ಸಿಕ್ತು. ಇವರು ಹೆಣ್ಣು ಇನ್ನು ಹಾರ್ಟ್, ಸಾಹಿತ್ಯ, ಕಲೆ ಇವೆಲ್ಲ ಇದರಲ್ಲೆಲ್ಲ ಹೇಳಿದಾಗ ಅವರು ಎಂಫಸೈಸ್ ಮಾಡ್ತಾ ಇದ್ದಿದ್ದು ಮ್ಯೂಸಿಕ್ ಬಗ್ಗೆ. ಎಲ್ಲದಕ್ಕಿಂತ ಉತ್ತಮವಾದ ಕಲೆ ಅಂತ ಅವರು ಹೇಳ್ತಿದ್ರಂತೆ ಮ್ಯೂಸಿಕ್. ಅವ್ರಿಗೆ ಪಿಯಾನಿಸ್ಟ್ ಬೀಥೋವನ್ಸ್ ಅಂದರೆ ತುಂಬ ಇಷ್ಟ ಅವ್ರಿಗೆ. ಇವರು ಆಥರ್ಸ್ ಆಗಿದ್ದಾಗ ಬುಕ್ಕುಗಳು ಬರೆಯೋವಾಗ ಇವರು ಆಲ್ಮೋಸ್ಟ್ ಐವತ್ತು, ಹೆಚ್ಚು ಕಮ್ಮಿ ಐವತ್ತು ಪುಸ್ತಕಗಳನ್ನು ಬರೆದಿದ್ದಾರೆ. ಅದು ನಮ್ಮ ಲೈಬ್ರರಿಯಲ್ಲೂ ಇದೆ. ಇವರು ಎ ಪಿ ಸೆನೆಟ್ ಅವ್ರ ಗೆ ಬಂದಿರುವಂಥ ಲೆಟರ್ಸು, ಎಚ್ ಪಿ ಬ್ಲಾವಾಟ್ಸ್ಕಿ ಅವ್ರದ್ದು ಈ ಲೆಟರ್ಸು ಫ್ರಮ್ the masters ಅಂತ ಯೂಶಲಿ ಇಲ್ಲಿ ಒಂದು ಎಲ್ ಎಷ್ಟೊಂದು ಕಡೆ ಹೇಳ್ತಾರೆ. ಎಚ್ ಪಿ ಬ್ಲಾವಾಟ್ಸ್ಕಿ ಅವರು, ಜಿನರಾಜ್ ದಾಸ್ ಅವರು, ಇವರೆಲ್ಲ ಒಂದು ಮತ್ತೆ ಮತ್ತೆ ಹುಟ್ಟಿ ಬರ್ತಾರೆ ಒಂದು ಕೆಲಸ ನಡೆಯೋದಕ್ಕೆ ಅಂತಾರೆ. So the letters of wisdom ಮತ್ತು ಮಾ ಲೆಟರ್ಸ್ ಫ್ರಮ್ the masters ಇವುಗಳ ಬಗ್ಗೆ ಅವರು ವಿಮರ್ಶೆ ಮಾಡಿ ಅದನ್ನು ಅರ್ಥ ಮಾಡಿಸೋದು ಎಲ್ಲ ಮಾಡಿದ್ದಾರೆ. ಕೆಲವು ಪುಸ್ತಕಗಳಲ್ಲಿ specially occult chemistry, clairvoyant investigation, ಏನಂದರೆ ದಿವ್ಯಜ್ಞಾನ ಇನ್ವೆಸ್ಟಿಗೇಷನ್, ಇದು ಆ್ಯನಿ ಬೆಸೆಂಟ್ ಅವರು ಮತ್ತು ಸಿ ಡಬ್ಲ್ಯೂ ಲೆಡ್ಬೀಟರ್ ಅವರು ಮಾಡಿದ್ರು. ಆವಾಗ ಕೆಲವು ಸ್ಕೆಚಸ್ ಬೇಕಾಗಿರುತ್ತೆ, ಅದಕ್ಕೂ ಸಿ ಜಿನರಾಜ್ ದಾಸ್ ಅವರು ಆ ಸ್ಕೆಚಸ್ಸನ್ನು ಕೂಡ ಕೊಟ್ಟಿದ್ದಾರೆ. ಇವ್ರಿಗೆ ಲೈಬ್ರ ಎಷ್ಟು ಆರ್ಟಿಕಲ್ಸ್ ಬರೆದಿರ್ಬೋದಂದರೆ ಸುಮಾರು ಸಾವಿರದ ಆರುನೂರು ಮೇಲೆ ಆರ್ಟಿಕಲ್ಸ್ನ ಅವರು ಬರೆದಿದ್ದಾರೆ. ಆ ಆರ್ಟಿಕಲ್ಸ್ ರೆಕಗ್ನೇಷನ್ಗೆ ಇವರಿಗೆ ಟಿ ಸುಬ್ಬಾರಾವು ಮೆಡಲ್ ಸಿಕ್ಕಿದೆ. ಯೂಶಲಿ ಇದು ಸಾವಿರದ ಎಂಟುನೂರ ಎಂಬತ್ತ್ಮೂರರಲ್ಲಿ ಈ ಮೆಡಲ್ ಅಂತ ಕೊಡಬೇಕು. ಥಿಯಾಸಫಿಕಲ್ ಸೊಸೈಟಿಯಲ್ಲಿ ಸಾಹಿತ್ಯದ ಬಗ್ಗೆ ಯಾರು ಕಾಂಟ್ರಿಬ್ಯೂಷನ್ ಮಾಡಿರ್ತಾರೋ ಅವ್ರಿಗೆ ಈ ಅವಾರ್ಡನ್ನು ಕೊಡ್ತಾರೆ. ಸೊ ಇವರು ಒಂದು ಅದನ್ನು ಮಾಡಿದ್ದಾರೆ.
ಇವರು ಇಷ್ಟೇ ಅಲ್ಲದೆ ಹಿಸ್ಟ್ರಿ ಆಫ್ ಭಗವದ್ಗೀತಾ ಹಿಸ್ಟ್ರಿ ಬಗ್ಗೆ ಎಲ್ಲ ತಿಳ್ಕೊಂಡು, ಯಾವುದು ಜಾತಿ ಧರ್ಮ ಅವುಗಳನ್ನೆಲ್ಲ ಅವ್ರು ನೋಡದೆ ಭಗವದ್ಗೀತಾ ಮತ್ತು ಅಕ್ಬರ್ ಬಗ್ಗೆ ಕೆಲವು ಅವ್ರು ಅದರ ಬಗ್ಗೆ ಬಯೋಗ್ರಫಿ ಬರೆದಿರುವಂತಹ ವ್ಯಕ್ತಿ ಅಬುಲ್ ಫಜಲ್ ಅಂತ, ಅಬು ಫಜಲ್ ಇವ್ರ ಬಗ್ಗೆ ಎಲ್ಲ ಅವರು ಬರೆದಿದ್ದಾರೆ. ಸೊ ನಮ್ಗೆ ಅರ್ಥ ಆಗೋದೇನೆಂದರೆ ಈ ವ್ಯಕ್ತಿ ತುಂಬಾ ಶ್ರೀಲಂಕಾಯಿಂದ ಬಂದು ಎಷ್ಟೋ ದೇಶಗಳಿಗೆ ಹೋಗಿ ಎಲ್ಲ ಮಾಡಿದ್ದಾರೆ. ನನಗೆ ಇಲ್ಲಿ ಸಿಕ್ಕಿರೋ ಆರ್ಟಿಕಲ್ಸಲ್ಲಿ ಒಂದು ವ್ಯಕ್ತಿ ತನ್ನ ಬ್ಲಾಗ್ ಬರೆದಿದ್ರು, ಅವ್ರ ಅಣ್ಣ ಇವರು ಸಿ ಜಿನರಾಜ್ ದಾಸ್ ಅವ್ರ ಜೊತೆ ವಾರಣಾಸಿಯಲ್ಲಿ ಒಬ್ಬ ಹಿಂದಿ ಟ್ರಾನ್ಸ್ಲೇಟರ್ ಬೇಕು ಅಂತ ಹೇಳಿದ್ರಂತೆ. ಆವಾಗ ಅವ್ರ ಅಣ್ಣ ಏನೇನು ಅರ್ಥ ಮಾಡ್ಕೊಂಡಿದ್ರು ಜಿ ಸಿ ಜಿನರಾಜ್ ದಾಸ್ ಅವರು, ಅದ್ರ ಮೇಲೆ ಆಧಾರವಾಗಿ ಇವೆಲ್ಲ ಗೊತ್ತಾಯಿತು ನನಗೆ. ಸೊ ಇದು ನೆಕ್ಸ್ಟು ಆ ಅವರು ಕೆಲವು ಸಂದೇಶಗಳನ್ನು ಕೊಟ್ಟಿದ್ದಾರೆ. ಅವ್ರು ಬರೆದಿರುವಂಥ ಒಂದು ಬುಕ್ಕು ಕ್ರೈಸ್ಟ್ ಮತ್ತು ಬುದ್ಧ. ಕ್ರೈಸ್ಟ್ ಮತ್ತು ಬುದ್ಧ ಅದು ಸ್ಮಾಲ್ ಬುಕ್ ಇದೆ. ಅದರಲ್ಲಿ ಒಂದು ಮೂವತ್ತು ಒಂದು ಕೆಲವು ಲೈನ್ಸ್ ಇದೆ. ಅದು ಓವರ್ ಆಲ್ ಸಮ್ಮರಿ ನಾನು ಹೇಳ್ತೀನಿ. ಕೆಲವು ಮೂವತ್ತು ವರ್ಷಗಳ ಹಿಂದೆ ಒಂದು ಚಿಕ್ಕ ಫ್ಲವರ್, ಓಕೆ, ಒಂದು ಹೂವು ಮತ್ತು ಇಬ್ಬರು ಮಹಾನ್ ವ್ಯಕ್ತಿಗಳು, ಇಬ್ಬರು ಮಹಾನ್ ವ್ಯಕ್ತಿಗಳು ಮೈತ್ರೆಯವರ ಬಲಗೈ ಎಡಗೈ ಹಾಗೆ ಬಂದಿದ್ದಾರೆ. ಇವರು ಮೂರು ಜನ ಇರೋವರೆಗೂ ಬುದ್ಧ ಹೇಳ್ತಾರೆ, ಯಾವಾಗಲೂ ನನ್ನ ಬ್ಲೆಸ್ಸಿಂಗ್ ಇರತ್ತೆ ಅಂತ. ಆವಾಗ ಎಲ್ಲ ಜನ ಯಾರು ಇವರನ್ನು ಫಾಲೋ ಮಾಡಿ ಲಾಯಲಾಗೆ ಇರ್ತಾರೆ, ಲಾಯಲ್ ಅಂದರೆ ನಿಯತ್ತಾಗಿ ಕೆಲಸ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ನನ್ನ ಆಶೀರ್ವಾದ ಇರುತ್ತೆ ಅಂತ. ಆಮೇಲೆ ಒಂದು ಲಾಸ್ಟಲ್ಲಿ ಒಂದು ಲೈನ್ ಕೂಡ ಹೇಳ್ತಾರೆ, ಒಂದು ವೇಳೆ ಯಾರೂ ಇಲ್ಲ ಅಂದ್ರೂ ನಾನು ನೀನು ಅಂದರೆ ಆ ಹೂವು, ನಾನು ನೀನು ಆದರೂ ಇರೋಣ ಅಂತ ಹೇಳ್ತಾರೆ. ಸೊ ಅದು ಕ್ರೈಸ್ಟ್ ಮತ್ತು ಬುದ್ಧದಲ್ಲಿ ನಮಗೆ ಗುರುಗಳು ಹೇಗೆ ಬರ್ತಾರೆ, ನಾವು ಕೆಲವು ಫಿಲಾಸಫೀಸ್ ಎಲ್ಲ ಅದರಲ್ಲಿ ಅರ್ಥ ಆಗುತ್ತೆ. ಇದು ನನ್ನ ಸಜೆಷನ್. ಇದನ್ನು ನಾವು ಸ್ಟಾರ್ ರೂಮಲ್ಲಿ ಕೂಡ ಇದರದ್ದು ಸ್ಟಡಿ ಆಗಿತ್ತು ವರುಣ್ ಅವ್ರದ್ದು. ಸೊ ಇನ್ನೂ ಒಂದು ಮಕ್ಕಳ ಬಗ್ಗೆ ಕೆಲವು ಪುಸ್ತಕ ಬರೆದಿದ್ರು ಅಂತ ಹೇಳಿದೆ ಅಲ್ವಾ, ಅಲ್ಲಿ ನಾವು ಏನು ಕಲ್ತ್ಕೋಬೇಕು ಅಂದರೆ ಮಕ್ಕಳು ಯಾರೂ ಖಾಲಿ ಪೇಜ್ ಥರ ಬರೋದಿಲ್ಲ. ಅವರು ಹುಟ್ಟೋವಾಗ ಆ ಹಿಂದಿನ ಜನ್ಮದ ಕೆಲವು ಗುಣಗಳನ್ನು ತಗೊಬಂದಿರ್ತಾರೆ. ನಾವು ಈ ಎಲ್ಲಿ ಯಾವ ಥರ ಬಿಹೇವ್ ಮಾಡ್ತೀವಿ ಅನ್ನೋದ್ರ ಮೇಲೆ ಕೋಪಗಳಾಗಲಿ ಏನೇ ಆಗಲಿ, ನಾವು ಅದನ್ನು ಒಂದು ಅಮ್ನೀಷಿಯಾ ಥರ ಮರ್ತೋಗಿರ್ತಾರಲ್ಲ, ಅದನ್ನು ನಾವು ನೆನಪಿಸ್ಕೊಡ್ತೀವಿ. ಎಷ್ಟು ಕೆಲವು ಜನ್ಮದಲ್ಲಿ ಅವರು ಯಾವುದಾದ್ರೂ ಸಂಗೀತ ಕಲಿಯೋರಾಗಿರ್ತಾರೆ. ನಾವು ಈ ಜನ್ಮದಲ್ಲಿ ಆ ಗುಣಗಳನ್ನು ಪ್ರೋತ್ಸಾಹಿಸೋದಕ್ಕೆ ಒಂದು ಚಾನ್ಸ್, ಒಂದು ಇಗ್ನೈಟ್ ಥರ ಕೊಡಬೇಕು. ಸೊ ನಾವು ಮಕ್ಕಳು ಮಕ್ಕಳನ್ನು ಇವರು ಸಿ ಜಿನರಾಜ್ ದಾಸ್ ಅವ್ರು ಏನಂತ ಕರೀತಾರಂದರೆ ಏಜೆಂಟ್ ಆಫ್ ಗಾಡ್ ಅಂತಾರೆ. ಏಜೆಂಟ್ ಆಫ್ ಗಾಡ್ ಅಂದರೆ ದೇವರ ಒಬ್ಬರ ಏಜೆಂಟು ಅಂತ.
ಇವರು ಇನ್ನೊಂದು ಒಂದು ಇಂಪಾರ್ಟೆಂಟ್ ಬುಕ್ ಒಂದಿದೆ. ಲಾಸ್ಟಲ್ಲಿ ಅವರು ಒಂದು ವರ್ಷದ ಮುಂಚೆ, ಅವರ ಕೊನೆ ದಿನಗಳಿಗೆ ಒಂದು ವರ್ಷದ ಮುಂಚೆ ಅವರೊಂದು the seven waves of consciousness ಅಂತ ಒಂದು ಬುಕ್ ಬರೆದಿದ್ದಾರೆ. ಇದು ಅವ್ರಿಗೆ ತುಂಬ ಹತ್ತಿರವಾದ ಪುಸ್ತಕ. ಆ ಪುಸ್ತಕದಲ್ಲಿ ಅವರು ಒಂದು ಎಕ್ಸ್ಪ್ಲೈನ್ ಮಾಡ್ತಾರೆ, ಆತ್ಮ ಒಂದೊಂದು ಗ್ಲೌಸ್ ಹಾಕ್ಕೊಳ್ಳೋ ಥರ ಒಂದೊಂದು ಮೇಲೆ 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 ಒಂದು ವ್ಯಕ್ತಿ ಹೇಗೆ ಸರ್ಜನ್ ಗ್ಲೌ ಗ್ಲೌಸ್ ಹಾಕ್ಕೊಳ್ತಾನೆ, ಮತ್ತು ಅದ್ರ ಮೇಲೆ ವರ್ಕ್ ಗ್ಲೌಸು, ಆಮೇಲೆ ಇನ್ನೊಂದು ಗ್ಲೌಸು, ಆ ಥರ ಎಷ್ಟೊಂದು ಗ್ಲೌಸ್ ಹಾಕ್ಕೊಳ್ತಾರೆ. ನಾವೆಲ್ಲ ಯೂಶ್ವಲಿ ಲಾಸ್ಟಲ್ಲಿ ಬಾಕ್ಸಿಂಗ್ ಗ್ಲೌಸ್ ಅಂತ ಹೇಳ್ತೀವಿ. ಇವೆಲ್ಲನೂ ತೆಗೆದುಹಾಕಿದ್ರೆ ನಮ್ಮ ಆತ್ಮ ಶುದ್ಧವಾದದ್ದು ಕ್ಲೀನಾಗಿ ಓಪನ್ ಆಗಿ ನೋಡ್ಬೋದು ಅಂತ. ಅದಕ್ಕೆ ನಾವು ದೊಡ್ಡವ್ರು ಆಗ್ತಾ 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 ಶುದ್ಧವಾದ ಮನಸ್ಸಲ್ಲಿ ಯೋಚನೆ ಮಾಡಲ್ಲ, ಏನೋ ಒಂದು ಮನಸ್ಸೊಳಗಡೆ ಇಟ್ಕೊಂಡು ಒಬ್ಬರನ್ನ ನೋಡ್ತೀವಿ. ಅದು ಅದಕ್ಕೆ ದೊಡ್ಡವ್ರಾಗ್ತಾ ಆಗ್ತಾ ನಾವು ಮೆಡಿಟೇಷನ್ ಮಾಡೋದಾಗ್ಲಿ, ದಿವ್ಯಜ್ಞಾನಗಳನ್ನು ಪಡೆಯೋದಾಗ್ಲಿ ಕಷ್ಟ ಅಂತಾರೆ. ಆ ಅಸಾಧ್ಯ ಅನ್ನಲ್ಲ, ಅಸಾಧ್ಯ ಆಗೋದು ಯಾವುದೂ ಆ ಥರ ಇಲ್ಲ. ನಾವು ಏನೇ ಮಾಡಬೇಕಂದ್ರೂ ಪ್ಯೂರ್ ಮೈಂಡಲ್ಲಿ ನಾವು ಮಾಡಬೇಕು ಅಂದರೆ ನಮ್ಮಲ್ಲಿರುವಂತಹ ಕವಚಗಳನ್ನು ತೆಗ್ದಾಕಿದ್ರೆ ದೇವ್ರಿಗೆ ನಮಗೆ ಒಂದು ಲೈಟಾಗೆ ಕಾಣ್ತೀವಿ. ನಾವು ಏನೇ ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಸೊ ಇವ್ರ ಒಂದು ಪುಸ್ತಕದಲ್ಲಿ ಇವರೊಂದು ಟೀಚರು, ಗೈಡು, ಮತ್ತು ಗೈಡ್ ಅಂದರೆ ದಾರಿ ತೋರಿಸುವಂಥವ್ರು. ಅದರಲ್ಲಿ ಯುವಕರಿಗೆ ಒಂದು ಪುಸ್ತಕ ಅಂತ ಇದೆ, ಸ್ಮಾಲ್ ಬುಕ್ಕು. ಅದು ಎಲ್ಲರಿಗೂ ಒಂದು ನಾಲ್ಕು ಇಂಪಾರ್ಟೆಂಟ್ ಸಜೆಷನ್ಗಳನ್ನ, ಪ್ರಾಮಿಸ್ಗಳನ್ನ ಮಾಡಿ ಪ್ರತಿ ದಿವಸ ಬೆಳಗ್ಗೆ ಅಂತ ನಮಗೆ ಹೇಳಿದ್ದಾರೆ. ಈ ಅದು ಏನು ಅಂತಂದರೆ, ಫಾರ್ ಯಂಗ್ ಡಿಸೈಪಲ್, ಯುವ ಶಿಷ್ಯನಾದವನಿಗೆ ಯಾವಾಗಲೂ ಪ್ರಕಾಶಮಾನವಾದ ಲುಕ್, ತೋ ಪ್ರಕಾಶಮಾನವಾಗಿ ನಾನು ಪ್ರೆಸೆಂಟ್ ಮಾಡಬೇಕು, ಬ್ರೈಟಾಗಿರಬೇಕು, ಡಲ್ಲಾಗಿರಬಾರ್ದು, ಸ್ಯಾಡಾಗಿರೋದು ಇಲ್ಲ, ನಗು ನಗುತ್ತಾ ಇರಬೇಕು. ಸೆಕೆಂಡು, ಮಾತಾಡುವಾಗ ಬ್ರೇವ್ ವರ್ಡ್ಸ್, ಅಂದರೆ ಧೈರ್ಯಶಾಲಿಯಾಗಿ ಮಾತಾಡಬೇಕು ಅಂತ ಹೇಳ್ತಾರೆ. ನೆಕ್ಸ್ಟು, ಯೋಚನೆ ಮಾಡುವಾಗ ಜಾಯಸ್, ಸಂತೋಷವಾದ ಯೋಚನೆಗಳನ್ನೇ ಮಾಡಿ. ಈ ಥರ ನಾವು ಪ್ರತಿ ದಿವಸ ಬೆಳಗ್ಗೆ ಹಿಂಗೆ ಹೇಳ್ಬೇಕು, ನಾನು ನೋಡೋಕ್ಕೆ ಬ್ರೈಟಾಗೆ ಇರ್ತೀನಿ, ನಾನು ಹಾಗೆ ಪ್ರೆಸೆಂಟ್ ಮಾಡ್ತೀನಿ, ಮತ್ತು ನಾನು ಧೈರ್ಯವಾಗಿರ್ತೀನಿ, ಯಾವುದೇ ಕೆಲಸದಲ್ಲಿದ್ರೂ ಧೈರ್ಯವಾಗಿರ್ತೀನಿ, ಮತ್ತು ಒಳ್ಳೆ ಕೆಲಸಗಳನ್ನು ಮಾಡ್ತೀನಿ ಅನ್ನೋದು. ಈ ನಾಲ್ಕನ್ನು ಅವರು ಇಂಗ್ಲೀಷಲ್ಲಿ ಏನು ಹೇಳಿದ್ದಾರೆ ಅಂದರೆ, to show bright look, to speak brave words, to think joyous thought, do nightly deeds. ಈಗ ನಾನು ನೈಟ್ಲಿ ಡೀಡ್ಸ್ ಅಂದಾಗ ನಮಗೆ ಎಲ್ಲಿ ರೌಂಡ್ ಟೇಬಲ್ ಅಂತ ನಡೆಯುತ್ತೆ. ಈ ರೌಂಡ್ ಟೇಬಲ್ ಬಗ್ಗೆ ಡೀಟೇಲ್ಸು ಎಲ್ಲ ಸಿ ಜಿನರಾಜ್ ದಾಸ್ ಅವರು ಕೊಟ್ಟಿದ್ದಾರೆ. ಇದು ಮಕ್ಕಳಿಗೆ ಒಂದೊಂದು ಲೆವೆಲಲ್ಲಿ ಒಂದೊಂದು ಸತಿ ಹೇಗೆ ಒಬ್ಬರಿಗೆ ಸಹಾಯ ಮಾಡೋ ಗುಣಗಳು, ಒಂದು ಪೊಸಿಷನ್ಗೆ ಬಂದರೆ ಸ್ಕ್ವಯರ್ಸು ಮತ್ತು ಕಂಪ್ಯಾನಿಯನ್ಸು, ಪೇಜಸ್ಸು ಅಂತ ಒಂದು ಕೆಲವು ಲೆವೆಲ್ಸ್ ಇರುತ್ತೆ. ಆ ಲೆವೆಲ್ಸ್ಗಳನ್ನು ಮಕ್ಕಳು ಆ ಲೆವೆಲ್ಸ್ಗೆ ಹೋದಾಗ ಒಳ್ಳೆ ಬುದ್ಧಿ ಇರಬೇಕು, ಬೇರೆಯವ್ರ ಜೊತೆ ಪ್ರೀತಿಯಿಂದ ಮಾತಾಡಬೇಕು, ಸಹಾಯ ಮಾಡಬೇಕು, ಧೈರ್ಯವಾಗಿರಬೇಕು, ಈ ಥರ ಸ್ಟೇಜಸ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಒಂದು ಲೆವೆಲ್ಸ್ ಕೊಡ್ತಾರೆ. ಅದ್ರ ಬಗ್ಗೆನೂ ಇವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇವರು ತುಂಬ ರೆಕಗ್ನೈಸ್ಡ್ ಮತ್ತು ಅವ್ರು ತುಂಬ ಇಂಟ್ರೆಸ್ಟ್ ಇರೋದು the mystic star ಅಂತ. ಸೊ ಮಿಸ್ಟಿಕ್ ಸ್ಟಾರ್ ಅನ್ನೋದು ನಾವು ಯೂಶಲಿ ವರ್ಷಕ್ಕೊಂದ್ಸತಿ ಇಲ್ಲಿ ಮಾಡ್ತೀವಿ. ಇವರು ಥಿಯೋಸಫಿಕಲ್ ಸೊಸೈಟಿಯಲ್ಲಿ ಇದ್ದರೂ ಕೂಡ ಇವ್ all over the world there is one ಒಂದು ಮೆಸನರಿ ಅಂತ ಹೇಳ್ತಾರೆ. ಮೆಸನರಿ ಅಂದರೆ ಇವು ಅದೊಂದು ಗ್ರೂಪ್ ಇರ್ತಾರೆ. ಅದು ಯಾವ ಜಾತಿ ಧರ್ಮ ಇವುಗಳ ಬಗ್ಗೆ ಇರೋದಿಲ್ಲ. ಅವರೆಲ್ಲ ಹ್ಯುಮ್ಯಾನಿಟಿ ಬಗ್ಗೆ, ನಾವು ನಮ್ಮ ಸೋಲು ಆತ್ಮ ಬೆಳವಣಿಗೆಗೆ ಯಾವ ಯಾವ ಗುಣಗಳು ತಗೋಬೇಕು ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಹಾಗೆ ಈ ಮಿಸ್ಟಿಕ್ ಸ್ಟಾರಲ್ಲಿ ಯಾವ ಯಾವ ವೃತ್ತಿಗಳು ಯಾವ ಎಥಿಕ್ಸ್ ಫಾಲೋ ಮಾಡಬೇಕು, ಜಡ್ಜ್ ಹೇಗಿರಬೇಕು, ಟೀಚರ್ ಯಾವುದನ್ನು ಕೊಡಬೇಕು, ಡಾಕ್ಟರ್ ಏನು ಸ್ಯಾಕ್ರಿಫೈಸ್ ಮಾಡ್ತಾರೆ, ಇವೆಲ್ಲದ್ರ ಬಗ್ಗೆ ಅದರಲ್ಲಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಇದು ಸೊ ಅದೊಂದು ಇವರ ಸ್ಪೆಷಲ್ ಕಾಂಟ್ರಿಬ್ಯೂಷನ್ ಅಂತ ಹೇಳ್ಬೋದು. ಇನ್ನೂ ಒಂದು ಕೆಲವು ಜಾಯಸ್ ಥಾಟ್ಸ್ ಅಂತ ಹೇಳಿದ್ನಲ್ಲ ಯುವಕರಿಗೆ, ಆ ಜಾಯಸ್ ಥಾಟ್ಸಲ್ಲಿ ಏನದು ಮುಖ್ಯವಾದಂದರೆ ಪ್ಯೂರಿಟಿ, ಶುದ್ಧತೆ, ನೆಕ್ಸ್ಟ್ ಶಾಂತಿ, ಪೀಸ್ ಮತ್ತು ಪವರ್, ಶಕ್ತಿ. ಇದನ್ನು ರೌಂಡ್ ಟೇಬಲಲ್ಲೂ ಇದ್ರ ಬಗ್ಗೆ ನಾವು ಮಾತಾಡ್ತೀವಿ. ಇವೆಲ್ಲ ಲೆವೆಲ್ಸ್ ಇರುತ್ತೆ. ಸೊ ಎಷ್ಟೋ ಜನರಿಗೆ ಗೊತ್ತಿಲ್ಲ, ತಿಂಗಳಿಗೆ ಒಂದು ಸತಿ ರೌಂಡ್ ಟೇಬಲ್ ನಡೆಯುತ್ತೆ. Usually second week of every month, ಎರಡನೇ ವಾರ ಪ್ರತಿ ತಿಂಗಳು ಇಲ್ಲಿ ನಮ್ಮ ಸಿಟಿ ಲಾಡ್ಜಲ್ಲಿ. ಆಮೇಲೆ ಇದೊಂದು ಇಂಪಾರ್ಟೆಂಟ್ ಬಂದಿದೆ, ಅದನ್ನು ಹೇಳಿ ನಾನು ಕೊನೆ ಮಾಡ್ತೀನಿ. ಅದು ಏನಂದರೆ ನೈಟ್ಲಿ ಡೀಡ್ಸ್ ಅಂತ ಹೇಳ್ತೀವಿ. ನೈಟ್ಲಿ ಡೀಡ್ಸ್ ಅಂದರೆ ಉತ್ತಮವಾದ ಕೆಲಸಗಳಲ್ಲಿ ಯಾವುದು ಅಂತಂದರೆ, ಒಂದು ಪ್ರೊಟೆಕ್ಟ್ ಪೀಪಲ್, ಹೆಲ್ಪ್ ಮಾಡಬೇಕು. ಯಾವುದರಿಂದ? ಒಂದು ಶೀಲ್ಡಿಂದ. ಶೀಲ್ಡ್ ಅಂದರೆ ಯುದ್ಧ ಮಾಡುವಾಗ ಕತ್ತಿ ಬಂದಾಗ ನಾವು ಶೀಲ್ಡ್ ಇಡ್ತೀವಲ್ಲ, ಅವುಗಳಿಂದ. ಯಾವುದು ಅದು ಈ ಕತ್ತಿ ಥರ ಯಾವ್ದು ಬರುತ್ತೆ ಅಂತಂದರೆ ಸೋಂಬೇರಿತನ, ಅದರಿಂದ ಶೀಲ್ಡ್ ಮಾಡಬೇಕು. ಕವರ್ಡ್ನೆಸ್, ಹೇಡಿತನ, ಅವುಗಳಿಂದ ದೂರ ಇರಬೇಕು. ಕ್ರುಯಾಲಿಟಿ ಅಂದರೆ ಕ್ರೌರತೆ, ಕ್ರೌರತೆಯಿಂದ ದೂರ ಇರಬೇಕು. ಅಗ್ಲಿನೆಸ್ ಅಂದರೆ ನೋಡೋಕ್ಕೆ, ನೋಡೋದಷ್ಟೇ ಅಲ್ಲ, ಬಿಹೇವಿಯರಲ್ಲೂ ಕೂಡ ವಿಕಾರತೆ ಇರೋದು, ಇವುಗಳನ್ನೆಲ್ಲ ನಾವು ದೂರ ಇಡಬೇಕು, ನಾವು ಅದಕ್ಕೆ ಶೀಲ್ಡ್ ಆಗಬೇಕು, ಅದನ್ನು ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವರು song of sword and shield, ಅವರು ತುಂಬ ಚೆನ್ನಾಗಿ ಪೊಯಮ್ಸ್ ಎಲ್ಲ ಬರೀತಾರೆ. ಅವ್ರು ಗ್ರೀಕ್ ಮೈಥಾಲಜಿ ಅಂಥವೆಲ್ಲ ಅರ್ಥ ಮಾಡ್ಕೊಂಡಿರೋರು, ಅವರೆಷ್ಟು ಆಳವಾಗಿ ಹೋಗಿರ್ತಾರೆ. ಇನ್ನೂ ಕೆಲವು ಪುಸ್ತಕಗಳು ನಾನು ಮೆನ್ಷನ್ ಮಾಡಿಲ್ಲ, ಬಟ್ ಗ್ರೀಕ್ ಸೈಡಲ್ಲಿ ಅದ್ರ ತುಂಬ ಮುಖ್ಯವಾದ ಪುಸ್ತಕಗಳು ಇವೆ.
ಸೊ ಇದು ನಾನು ಹೇಳೋದು. ಲಾಸ್ಟಲ್ಲಿ ಒಂದು ಲೈನು ನನಗೆ ತುಂಬ ಇಷ್ಟ ಆಗಿದ್ದು ಏನಂದರೆ, women's advice is senseless as a rule, dare to reject it and be a grateful. ಅಂದರೆ ಹೆಂಗಸರ ಹೇಳೋದು ಸೆನ್ಸ್ ಇಲ್ಲ ಅಂತ ನೀನು ಅಂದ್ಕೊಂಡ್ರೆ ನೀನೊಬ್ಬ ಮೂರ್ಖ ಅಂತ ನೀನು ಅರ್ಥ ಅಂತ ಹೇಳ್ತಾರೆ. ಇದು ನಾನು ಹೇಳಿದ್ದಲ್ಲ, ಜಿನರಾಜದಾಸ್ ಅವರು ಹೇಳಿರೋದು. ಸೊ ಇಲ್ಲಿಗೆ ನನ್ನ ಸಿ ಜಿನರಾಜದಾಸ್ ಅವ್ರ ಬಗ್ಗೆ ಎಷ್ಟು ರಿಸರ್ಚ್ ಮಾಡಿದ್ದೀನೋ ಅಷ್ಟು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಏನಾದರೂ ಅದರಲ್ಲಿ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ನನಗೆ ಕರೆಕ್ಟ್ ಮಾಡಿ. ಒಂದು ವ್ಯಕ್ತಿ ಬಗ್ಗೆ ಹೇಳೋದು ಇದೆ ಫಸ್ಟ್, ಕತೆಗಳು ಹೇಳಬಲ್ಲೆ, ಬಟ್ ರಿಯಲ್ ಫ್ಯಾಕ್ಟ್ಸ್ ಹೇಳೋದು ಸ್ವಲ್ಪ ನೆನಪು ಮಾಡ್ಕೊಂಡು ಹೇಳೋದು ಕಷ್ಟ. ಈ ಅವಕಾಶ ನನಗೆ ಕೊಟ್ಟಿರುವಂಥ ಥಿಯೋಸಫಿಕಲ್ ಸೊಸೈಟಿ ಸಂಸ್ಥೆಯ ಎಲ್ಲ ಅಧಿಕಾರಿಗಳಿಗೂ, ಇಲ್ಲಿ ಪೇಷನ್ಸಿಂದ ಕೇಳ್ತಾ ಇರೋ ಎಲ್ಲ ಆಡಿಯನ್ಸ್ಗೂ ತುಂಬ ಧನ್ಯವಾದಗಳು. Thank you.